ಹಲೋ ಫ್ರೆಂಡ್ಸ್, ಎಲ್ರಿಗೂ ಹೊಸ ವಿಡಿಯೋಗೆ ಸುಸ್ವಾಗತ.
ಹಲೋ ಫ್ರೆಂಡ್ಸ್, ಹೊಸ ವಿಡಿಯೋಗೆ ಸುಸ್ವಾಗತ. ಇವಾಗಷ್ಟೇ ತಮ್ಮನೇಲಿ ನೋಡೋದು ಗೊತ್ತಾಗ್ತದೆ ಇಲ್ಲಿ ಯಾವ್ದ್ರ ಬಗ್ಗೆ ಮಾತಾಡಕ್ ಬಂದಿದ್ದೀನಿ ಅಂತಂದು.
ನಿಮ್ಗೆ ಅವಾಗಲೇ ತಮ್ಮ ಗೊತ್ತಾಗುತ್ತೆ ಈ ವಿಡಿಯೋದಲ್ಲಿ ಏನು ಮಾತಾಡಕ್ ಬಂದಿದ್ದೀನಿ ಅಂತ.
ಇವತ್ತು ಬಂದು ಬಿಗ್ ಬಾಸ್ ಕಡೆಯಿಂದ ಲೈವ್ ಅಪ್ಡೇಟ್ ತಿಳಿಸ್ಕೊಡ್ತಾ ಇದ್ದೀನಿ.
ಈ ವಿಡಿಯೋದಲ್ಲಿ ಬಂತವ್ರೆ ಬಿಗ್ ಬಾಸ್ ಲೈವ್ ಅಪ್ಡೇಟ್ ತಿಳಿಸ್ಕೊಡ್ತಾ ಇದ್ದೀನಿ.
ಈ ಲೈವ್ ಅಪ್ಡೇಟ್ ಅಲ್ಲಿ ಏನಂತಂದ್ರೆ, gilli ಅವರು ಕಾವ್ಯ ಅವರು ಮಾತಾಡ್ಸಕ್ ಟ್ರೈ ಮಾಡಿದ್ರು ಅಥವಾ ಏನಾದ್ರು ಚಮಕ್ ಕೊಡಕ್ ಟ್ರೈ ಮಾಡಿದ್ರು ಅಂತ ತಿಳಿಸ್ಕೊಡ್ತೀನಿ.
ಅರೆ ನಿಮಗೂ ಕೂಡ ಗೊತ್ತಿರಂಗೆ gilli kavya ಮಾತಾಡ್ತಿಲ್ಲ ತಾನೆ. ಬಟ್ gilli ಅವ್ರು ಬಂತವ್ರೆ ಒಂದ್ ಎರಡ್ ಮೂರ್ ಸತಿ ಮಾತಾಡ್ ಟ್ರೈ ಮಾಡಿದಾರೋ ಇಲ್ಲಾರೆ ಬೇಕು ಬೇಕು ಅಂತ ಟಚ್ ಅಪ್ ಕೊಡಕ್ ಟ್ರೈ ಮಾಡಿದಾರೋ, ಒಟ್ನಲ್ಲಿ ಏನೆಲ್ಲ ಮಾತಾಡ್ಸಿದ್ದಾರೆ, ಏನೆಲ್ಲ ಒಂದ್ ರೀತಿ ಚಮಕ್ ಕೊಟ್ಟಿದ್ದಾರೆ ಅಂತ ತಿಳಿಸ್ಕೊಡ್ತೀನಿ.
ಇದರಲ್ಲಿ ಒಟ್ಟಾರೆ ಹೇಳ್ಬೇಕಂದ್ರೆ ಇಲ್ಲಿ ಯಾವ ರೀತಿ ಮಾತಾಡ್ಸಿದ್ದಾರೆ, ಏನೆಲ್ಲ ಚಮಕ್ ಕೊಟ್ಟಿದ್ದಾರೆ, ಒಟ್ಟಾರೆ ಈ ವಿಡಿಯೋದಲ್ಲಿ ತಿಳಿಸ್ತೀನಿ ಫ್ರೆಂಡ್ಸ್. ಇದರಲ್ಲಿ ಅದಕ್ಕೂ ಮೊದಲು ಯಾರು ಹೊಸಬ್ರು ನನ್ನ ಚಾನಲ್ ನೋಡಿದ್ರೆ ತಪ್ಪದೆ ಸಬ್ಸ್ಕ್ರೈಬ್ ಮಾಡಿ, ಮತ್ತೆ ಬೆಲ್ ಐಕಾನ್ ಆನ್ ಮಾಡಿಕೊಂಡು ಮತ್ತೆ ಆಲ್ ನೋಟಿಫಿಕೇಶನ್ ಅಂತ ಆನ್ ಇಟ್ಕೊಂಡ್ರೆ ಯಾವುದೇ ವಿಡಿಯೋ ಹಾಕಿದ್ರೆ ನಿಮ್ಗೆ ನೋಟಿಫಿಕೇಶನ್ ಬರುತ್ತೆ ಫ್ರೆಂಡ್ಸ್ ಇದರಲ್ಲಿ.
ಅದಕ್ಕೂ ಮೊದಲು ನನ್ನ ಚಾನಲ್ ಯಾರು ಹೊಸಬ್ರು ನೋಡ್ತಾರೆ, ಸಬ್ಸ್ಕ್ರೈಬ್ ಮಾಡಿ ನೋಡ್ತಾರೆ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಬೆಲ್ ಐಕನ್ ಕ್ಲಿಕ್ ಮಾಡಿ ಆಲ್ ಅಂತ ಕೊಡಿ, ಅದೇ ವಿಡಿಯೋ ಫಸ್ಟ್ ನೋಟಿಫಿಕೇಶನ್ ಬರುತ್ತೆ.
ಹಾಗೆ ವಿಡಿಯೋ ಇಷ್ಟ ಆದರೆ ಒಂದು ಲೈಕ್ ಮಾಡಿ, ಮತ್ತು ನಿಮ್ಮ ಫ್ರೆಂಡ್ಸ್ಗಳು ಶೇರ್ ಮಾಡಿ ಅಂತ ಹೇಳ್ತಾ ಬನ್ನಿ ಫ್ರೆಂಡ್ಸ್, ಮೊದಲನೇ ಲೈವ್ ಅಪ್ಡೇಟ್ ಅಲ್ಲಿ ಏನಿದೆ ಅಂತ ಸಂಪೂರ್ಣ ಮಾಹಿತಿ ತಿಳಿಸ್ಕೊಡ್ತೀನಿ ಇದರಲ್ಲಿ.
ಹಾಗೆ ವಿಡಿಯೋ ಇಷ್ಟ ಲೈಕ್ ಮಾಡಿ, ಹಾಗೆ ನಿಮ್ಮ ಫ್ರೆಂಡ್ಸ್ಗೂ ಕೂಡ ಶೇರ್ ಮಾಡಿ. ಬನ್ನಿ ಫ್ರೆಂಡ್ಸ್, ಇವಾಗ ವಿಡಿಯೋ ಸ್ಟಾರ್ಟ್ ಮಾಡೋಣ. ಫ್ರೆಂಡ್ಸ್, ಆಲ್ರೆಡಿ ಏನ್ ನಿಮ್ಗೆ ವಿಡಿಯೋ ಮಾಡಿ ತಿಳಿಸ್ಕೊಟ್ಟಂಗೆ ಕಾವ್ಯ ಬಂದಿರ್ತಾರೆ, ಏನೋ ಫ್ಯಾಮಿಲಿ ಅವ್ರು ಬಂದಿರ್ತಾರಲ್ಲ, ಅವ್ರಿಗೆ ಏನ್ ಹೇಳಿದ್ರು ಅಂತ ರಘು ರಕ್ಷಿತಾ ಒಬ್ರು ಕ್ಯಾರೆಕ್ಟರ್ ಕೊಟ್ಟಿರ್ತಾರೆ.
ಅದೇ ಫ್ರೆಂಡ್ಸ್ ಹೇಳ್ದಂಗೆ ಫ್ಯಾಮಿಲಿ ರೌಂಡ್ ಬಂದಾಗೆಲ್ಲ ಫ್ಯಾಮಿಲಿ ಅವ್ರು ಹೇಳಿರ್ತಾರಲ್ಲ, ಆಟ ಅಷ್ಟೊಂದು ಆಟ ಅಟ್ಯಾಚ್ಮೆಂಟ್ ಮಾಡ್ಕೊಂಡು gilli ನಿಂದು ಸಪೋರ್ಟ್ ನಿಂತಿದೆ, ನೀನ್ ಯಾಕೆ ಅಷ್ಟೊಂದು ಈ ಕಾಟ್ಲೆ ಕೊಡ್ತೀಯ ಹಾಗೆ ಈಗ ಅಂತ ಹೇಳಿರ್ತಾರಲ್ಲ, ಅದಕ್ಕೋಸ್ಕರ ರಘು ಸರ್ ಹತ್ರ ಡಿಸ್ಕಸ್ ಮಾಡಿರ್ತಾರೆ ಯಾರು ಕಾವ್ಯ ಅವರು.
ಹಂಗೆ ನಾನು ಈ ತರ ಅನ್ಕೊಂಡಿದ್ದೀನಿ ಅಂತ ಹೇಳಿರ್ತಾರೆ. ಆಮೇಲೆ ಹಾಗೆ ಬಂದವ್ರೆ gilli ಅವ್ರನ್ನ ಮಾತಾಡ್ಸಲ್ಲ ಅಂತ ಕೂಡ ಹೇಳಿರ್ತಾರೆ. ಅರೆ ಏನ್ ಇವಾಗ ನಮ್ಮ ಫ್ಯಾಮಿಲಿ ಅವ್ರು ಹೇಳ್ದಂಗೆ ಒಂದು ಎಮೋಷನಲ್ ಸಪೋರ್ಟ್ ಸಪೋರ್ಟ್ ಮಾಡ್ತಿದ್ದಾನೆ, ಇದೆಲ್ಲ ಓಕೆ.
ಏನಂದ್ರೆ ಅಷ್ಟೊಂದೆಲ್ಲ ಇದಾಗ್ತದೆ, ನಾವು ಹೊರಗಡೆ ಸುಮ್ಮನೆ ನೆಗೆಟಿವ್ ಆಗ್ತದೆ ನಮ್ಮ ಬಗ್ಗೆ ಇವ್ರ ಜೊತೆ ಇರೋದ್ರಿಂದ, ಅದಕ್ಕೋಸ್ಕರ ಮಾತಾಡ್ತಾ ಇಲ್ಲ ಅಂತಂದು ಹೇಳ್ತಾರೆ ಅಂತ ಹೇಳ್ಬೋದು ಕಾವ್ಯ ಅವರಲ್ಲಿ.
ಬಟ್ ಆದ್ರೂ ಕೂಡ ತಪ್ಪು ಮಾಡ್ತಿದ್ದಾನೆ ಅಂದ್ರೂ ಕೂಡ ಎಲ್ಲನೂ ಕೂಡ ಒಂದು ಸರಿಯಾಗಿ ತಗೊಳಕ್ಕಾಗಲ್ಲ. ಹಾಗೆ ಬಂದ್ರೆ ಹೊರಗಡೆ ಒಂದು ಲವ್ ತರ ಹೋಗ್ತಿರ್ಬೋದು, ಏನೋ ಗೊತ್ತಿಲ್ಲ ಅನ್ನೋ ತರ ಒಟ್ನ ಒಂದ್ ರೀತಿ ಮಾತಾಡ್ಸಲ್ಲ ಅಂತ ಹೇಳಿರ್ತಾರೆ.
ಕಾವ್ಯ ಅವರು ಯಾವ ರೀತಿ ಅಂದ್ರೆ ಹೊರಗಡೆ ಯಾವ ತರ ಟ್ರ್ಯಾಕ್ ಹೋಗ್ತಾ ಅನ್ನೋ ಬಗ್ಗೆ ತಲೆ ಕೆಡ್ಸ್ಕೊಂಡು gilli ಜೊತೆ ಮಾತಾಡ್ತಿಲ್ಲ ಅಂತಂದ್ರೆ ಸ್ಪಷ್ಟವಾಗಿ ಹೇಳ್ತಾರೆ ಅಂತ ಹೇಳ್ಬೋದು.
ಅದಾದ್ಮೇಲೆ ಬಂತು ಅಂದ್ರೆ ಏನ್ ಬೆಡ್ರೂಮ್ ಅಲ್ಲಿ ನೀವು ನೋಡಿರ್ತೀರ ಎಪಿಸೋಡ್ ಅಲ್ಲಿ, ಅರೆ ಕಾವ್ಯ ಬಂತು ಅಂದ್ರೆ ಟಾಸ್ಕ್ ಬಗ್ಗೆ ಮಣ್ಣು ಹಾಕೋಣ ಅಂತ ಕೇಳ್ಕೊಂಡಿರ್ತಾರಲ್ಲ, ಅದ್ರ ಬಗ್ಗೆ ಒಂದ್ ಸ್ವಲ್ಪ ಚರ್ಚೆ ಆಗುತ್ತೆ, ನೋಡಿರ್ತೀರಾ.
ಯಾವ ರೀತಿ ಅಂದ್ರೆ gilli ನಟನ ಜೊತೆ ಏನಾದ್ರು ಮಾತಾಡ್ಬಿಟ್ರೆ ಅದನ್ನ ಲವ್ ಟ್ರ್ಯಾಕ್ ಹಾಗೆ ಈಗ ಅಂತ ಏನೋ ಪೋಟ್ರೆ ಆಗ್ತದೆ ಅಂತ ಅನ್ಕೊಂಡು ಅದ್ರ ಬಗ್ಗೆನೇ ಇವ್ರು ಮಾತಾಡ್ತಿಲ್ಲ ಅಂತ ಹೇಳ್ಬೋದು.
ಹಾಗೆ ಅಲ್ಲಿ ಎಲಿಮಿನೇಷನ್ ಬಗ್ಗೆ ಒಂದ್ ಸ್ವಲ್ಪ ಚರ್ಚೆ ಆಗುತ್ತೆ, ಅರೆ ಅದೆಲ್ಲ ತಮಾಷೆಗೆ ಹೋಗುತ್ತೆ.
ಇದರಲ್ಲಿ ಅದಕ್ಕೊಂದಿನ ಬೆಡ್ರೂಮ್ ಅಲ್ಲಿ ನೋಡಿದಂಗೆ ಹೇಳ್ಬೋದು ಎಪಿಸೋಡ್ ಅಲ್ಲಿ ಕಾವ್ಯ ಅವರು ಟಾಸ್ಕ್ ಬಗ್ಗೆ ಹೇಳಿತ್ತಲ್ಲ, ನನ್ನ ಬಗ್ಗೆ ಮಣ್ಣು ಹಾಕ್ಬೇಡ ಅಂತಂದು, ಅದೇ ರೀತಿ ಅದ್ರ ಬಗ್ಗೆನೇ ಸ್ವಲ್ಪ ಚರ್ಚೆ ಆಗತ್ತೆ ಅಂತ ಹೇಳ್ಬೋದು ಬೆಡ್ರೂಮ್ ಅಲ್ಲಿ.
ಅದಾದ್ಮೇಲೆ ಬಂತು ಅಂದ್ರೆ ರಾಶಿಕಾ ಮತ್ತೆ ಕಾವ್ಯವರು ಅದೇನೋ ಫ್ಯಾಮಿಲಿ ಬಗ್ಗೆ ಮಾತಾಡ್ತಿರ್ತಾರೆ. ಅವಾಗ ಬಂತಾರೆ ರಾಶಿಕಾ ಅವ್ರು ಹೇಳ್ತಾರೆ, ಅರೆ ನಾನು ಎದುರುತ್ತಿದ್ದಿದ್ದು ಬಂತು ಅಂದ್ರೆ ನಮ್ಮ ಚಿಕ್ಕಮ್ಮಂಗೆ ಅಂತ ಹೇಳ್ತಾರೆ.
ಇದು ಬಿಟ್ರೆ ಮತ್ತೆ ಸ್ವಲ್ಪ ಎಲಿಮಿನೇಷನ್ ಬಗ್ಗೆ ಸ್ವಲ್ಪ ಚರ್ಚೆ ಆಗುತ್ತೆ.
ಅರೆ ಅಷ್ಟೊಂದು ತರಲೆ ಮಾಡ್ತಿದ್ದೆ, ತಪ್ಪು ಕೊಟ್ಟು ಕೂರ್ತಿದ್ರು ಅಂತ ಹೇಳ್ತಾರೆ.
ಆದ್ರೆ ಅದು ಮುಂದೆ ಸ್ವಲ್ಪ ತಮಾಷೆಯಾಗಿ ಕನ್ವರ್ಟ್ ಆಗುತ್ತೆ ಅಂತ ಹೇಳ್ಬೋದು ಅದರಲ್ಲಿ.
ಅವಾಗ ಕಾವ್ಯ ಅವ್ರು ಹೇಳ್ತಾರೆ, ನಮ್ಮ ಅಕ್ಕನ ಪಾಪು ಅವ್ರಿಗಿಂತ ನನ್ಗೆ ಎದುರದು ಅಂತ ಹೇಳ್ತಾರೆ.
ಇದು ಬಂದು ಇಲ್ಲಿ ನಿನ್ನೆ ಎಪಿಸೋಡ್ ನೋಡಿದ ಪ್ರಕಾರ ಯಾವ ರೀತಿ ಅಂದ್ರೆ ಇಲ್ಲಿ ಕಾವ್ಯ ಅವರು ಮತ್ತೆ ರಾಶಿಕಾ ಅವರು ಅವರ ಫ್ಯಾಮಿಲಿ ಬಗ್ಗೆನೇ ಅಂದ್ರೆ ಯಾರು ನೋಡಿ ಎದುರ್ತಾ ಇದೆ ಅದ್ರ ಬಗ್ಗೆ ಸ್ವಲ್ಪ ಟಾಪಿಕ್ ಚರ್ಚೆ ಮಾಡ್ತಾರೆ ಅಂತ ಹೇಳ್ಬೋದು ಬೆಡ್ರೂಮ್ ಅಲ್ಲಿ.
ಆಮೇಲೆ ಹಾಗೆ ಹೇಳ್ತಾರೆ, ಚಿಕ್ಕಿಗೆ ಏನಾದ್ರು ಫೋನ್ ಮಾಡ್ತೀನಿ ಅಂದ್ರೆ ಎದುರ್ಕೋತಾನೆ, ಅವನಿಗೆ ಅವ್ರ ಫ್ರೆಂಡ್ ನನ್ನ ವಿಲನ್ ಮಾಡ್ಬಿಟ್ಟಿದ್ದಾರೆ ಅಂತ ಹೇಳ್ತಾರೆ. ಅವಾಗ ಅಲ್ಲಿ ಧನು ಅವ್ರು ಹೇಳ್ತಾರೆ, ಇನ್ನೇನು ನಿನ್ ಕಣ್ಣು ನೋಡಿದ್ರೆ ಗಿಲ್ಲಿನೇ ಭಯ ಬೀಳ್ತಾನೆ, ಇನ್ನು ಆ ಮಗು ಭಯ ಬೀಳಲ್ಲ ಅಂತ ಹೇಳ್ತಾರೆ.
ರಾಶಿಕಾ ಅವರು ಹೇಳ್ತಾರೆ, ನಾನು ಮೊದಲು ಎದುರ್ತಿದ್ದೆ ಯಾರಿಗ, ನಾನು ಚಿಕ್ಕಮ್ಮಗೆ ಎದುರ್ತಿದ್ದೆ, ಯಾಕಂದ್ರೆ ಅಷ್ಟೊಂದು ತರಲೆ ಮಾಡ್ತಿದ್ದೆ, ಯಾಕಂದ್ರೆ ಅವರು ಕೊಟ್ಟು ಕೊಟ್ಟು ಎದುರಿಸ್ಬಿಟ್ಟು ನನ್ನ ಒಂದ್ ಸೈಡಿಗೆ ಕೂರಿಸಿದ್ರು ಅಂತ ಹೇಳ್ಬೋದು.
ಅದಕ್ಕೆ ಅಲ್ಲಿ gilli ಅವ್ರು ಹೇಳ್ತಾರೆ, ಹ್ಮ್ ಮತ್ತೆ ಇನ್ನೇನಣ್ಣ, ಒಂದ್ ಎರಡು ದಿವಸ ಚಳಿ ಜ್ವರ ಎಲ್ಲ ಬಂದ್ಬಿಟ್ಟಿತ್ತಣ್ಣ, ಅದಕ್ಕೆ ಬೆಡ್ಶೀಟ್ ಹೊತ್ಕೊಂಡ್ ಮಲಗಿದೆ ಅಂತ ಹೇಳ್ತಾರೆ.
ಮತ್ತೆ ಇನ್ನೊಂದು ಇದರಲ್ಲಿ ಯಾವ ರೀತಿ ಅಂದ್ರೆ ಇಲ್ಲಿ ರಾಶಿಕಾ ಅವ್ರ ಬಗ್ಗೆ ಹೇಳ್ತಿರೋದು, ರಾಶಿಕಾ ಒಂದೇ ಅಂದ್ರೆ ತಾವು ಚಿಕ್ಕ ವಯಸ್ಸಲ್ಲಿ ಯಾರನ್ನ ನೋಡಿ ಭಯ ಪಡ್ತಿದ್ದೆ ಅಂತ ಒಂದು ಟಾಪಿಕ್ ತಗ ಈ ರೀತಿ ಹೇಳಿದ್ರು ಅಂತ ಹೇಳ್ಬೋದು.
ಅರೆ ನಿಮ್ಗೆ ನಾನು ಆಲ್ರೆಡಿ ತಿಳಿಸ್ಕೊಡಂಗೆ gilli ಅವ್ರಿಗೆ ಜ್ವರ ಬಂದಿತ್ತು, ಅದ್ ಯಾರ ಜೊತೆನೂ ಕೂಡ ಹೇಳ್ಕೊಂಡಿರ್ಲಿಲ್ಲ. ಅರೆ ಎರಡು ದಿವಸದಿಂದ ಲೈವ್ ನೋಡೋರು ಗೊತ್ತಾಗಿರುತ್ತೆ, ಏನಲ್ಲಿ ಕಿಚನ್ ಅಲ್ಲಿ ಬೆಡ್ಶೀಟ್ ಹೊಚ್ಕೊಂಡೇ ಮಲಗಿದ್ರಲ್ಲ, ಅವ್ರಿಗೆ ಜ್ವರ ಬಂದಿತ್ತು.
ಇದರಲ್ಲಿ ಒಟ್ಟಾರೆ ಹೇಳ್ಬೇಕಂದ್ರೆ ಏನಾದ್ರು ಗಲಾಟೆ ಮಾಡಿದ್ರೆ ಏನು ತುಂಟಾಟ ಜಾಸ್ತಿ ಆದ್ರೆ ಅದಕ್ಕೆ ಚಿಕ್ಕಮ್ಮ ಫೋನ್ ಮಾಡ್ತಂತ ಅವ್ರ ಮನೆಯವ್ರು ಯಾರು ಹೇಳಿದ್ರೆ ಸೈಲೆಂಟ್ ಆಗಿ ಇರ್ತಿದ್ದೆ ಹಾಗೆ ಈಗ ಅಂತಂದು ಹೇಳ್ತಾರೆ ಅಂತ ಹೇಳ್ಬೋದು.
ಬಟ್ ಆದ್ರೆ ಯಾರ ಜೊತೆನೂ ಕೂಡ ಹೇಳ್ಕೊಂಡಿರ್ಲಿಲ್ಲ. ಒಟ್ನಲ್ಲಿ gilli ಅವ್ರು ಈ ತರ ಹೇಳ್ತಾರೆ. ಅರೆ ತುಂಬಾ ಸತಿ ಹೇಳಿದಾರೆ ಕಾವ್ಯನ್ ಕಣ್ಣು ನೋಡಿದ್ರೆ ಭಯ ಆಗುತ್ತೆ ಅಂತ. ಅರೆ ಸುಮ್ನೆ ಹೇಳ್ತೀರಾ, ನಿಜವಾಗ್ಲೂ ಭಯ ಆಗ್ತಿದೋ ಗೊತ್ತಿಲ್ಲ.
ಅದರಲ್ಲಿ ಇದರಲ್ಲಿ ಕಾವ್ಯ ಅವ್ರು ಹೇಳ್ತಾರೆ, ನಮ್ಮ ಅಕ್ಕನ ಪಾಪು ಇದನ್ನ ನೋಡ್ಬಿಟ್ಟೆ ಹೆದರ್ತಾನೆ ಅಂತ ಹೇಳ್ಬೋದು.
ಒಟ್ನಲ್ಲಿ ಇವಾಗ ಬಂತು ಅಂದ್ರೆ ಮಾತಾಡ್ತಿಲ್ವಲ್ಲ ಈ ತರ ಹೇಳ್ತಾರೆ. ಇನ್ನೇನ್ ಮತ್ತೆ ನಾನು ನೋಡ್ಬಿಟ್ಟಿದೆ, ಅದಕ್ಕೆ ಒಂದ್ ರೀತಿ ಚಳಿ ಜ್ವರ ಬಂದ್ಬಿಟ್ಟಿತ್ತು, ಅದಕ್ಕೆ ಬೆಡ್ಶೀಟ್ ಹೊಚ್ಕೊಂಡ್ ಮಲಗಿದೆ ಅಂತ ಹೇಳ್ತಾರೆ.
ಒಂದ್ ವೇಳೆ ಅವ್ನು ಏನಾದ್ರು ಗಲಾಟೆ ಗಿಲಾಟೆ ಮಾಡಿದ್ರೆ ಚಿಕ್ಕಿ ಫೋನ್ ಮಾಡ್ತಂತ ಒಂದು ಹೇಳ್ತೀನಿ ಅಂತಂದ್ರೆ ಅವ್ರು ಸೈಲೆಂಟ್ ಆಗ್ಬಿಡ್ತಾರೆ.
ಇದೆಲ್ಲ ಆದಾದ್ಮೇಲೆ ಬಂತು ಅಂದ್ರೆ ಅವ್ರು ಇಷ್ಟೆಲ್ಲ ಮಾತುಕತೆ ಆದ್ಮೇಲೆ ಬಂತು ಅಂದ್ರೆ ಟಾಸ್ಕ್ ಅಲ್ಲಿ ಅಲ್ಲಿ ಏನು ನೀವು ಎಪಿಸೋಡ್ ಅಲ್ಲಿ ನೋಡಿರ್ತೀರಾ, ಒಂದೇ ಒಂದ್ ಕ್ಲಿಪ್ ಹಾಕಿದ್ರು.
ಅದಕ್ಕೋಸ್ಕರ ನಾನು ಅವನ ದೃಷ್ಟಿ ಒಂಥರ ವಿಲನ್ ಒಂಥರ ಮಾಡ್ಬಿಡ್ತಾರೆ ಅಂತಂದು ಕಾವ್ಯ ಅವರು ರಾಶಿಕಾ ಅವ್ರು ಹೇಳ್ತಾರೆ ಅಂತ ಹೇಳ್ಬೋದು.
ಬಟ್ ಇವಾಗ ಏನಾಗ್ತು ಅಂತ ತಿಳಿಸ್ಕೊಡ್ತೀನಿ.
ಅದರಲ್ಲಿ ಅದಕ್ಕೆ ಧನು ಅವರು ಒಂದು ಟಾಂಟ್ ಕೊಡ್ತಾರೆ, ಯಾವ ರೀತಿ ಅಂದ್ರೆ ನೀನೇ ನಿನ್ ಕಣ್ಣು ನೋಡಿದ್ರೆ gilli ನಟನೆ ಹೆದರ್ತಾನೆ, ನೀನು ಆ ಚಿಕ್ಕ ಮಕ್ಳು ಎದುರು ಬಾಳ ಅಂತಂದು ಹೇಳ್ತಾರೆ ಇದರಲ್ಲಿ.
ಅರೆ ಕಾವ್ಯ ರಕ್ಷಿತಾ gilli ಅವ್ರು ಕೂತಿರ್ತಾರೆ. ಅರೆ gilli ಅವರು ಸಪ್ರೇಟ್ ಚೇರ್ ಅಲ್ಲಿ ಕೂತಿರ್ತಾರೆ. ಅಲ್ಲಿ ಕಾವ್ಯ ಮತ್ತೆ ಇವರು ರಕ್ಷಿತ್ ಅವ್ರು ಬಂತವ್ರೆ ಒಂದು ಟೇಬಲ್ ಮೇಲೆ ಕೂತಿರ್ತಾರೆ. ಅಲ್ಲಿ gilli ಅವ್ರು ಹೇಳ್ತಾರೆ, ಟೇಬಲ್ ನ ಎತ್ತುತ್ತಾ ಇರ್ತಾರೆ.
ಅದಕ್ಕೆ gilli ನಟ ಅವ್ರು ಹೇಳ್ತಾರೆ, ಹೌದಾ, ನಾನು ಅವ್ನ ಕಣ್ಣು ನೋಡ್ಬಿಟ್ಟು ಎರಡು ದಿನ ಬೆಡ್ಶೀಟ್ ಹಾಕೊಂಡ್ ಮಲ್ಕೊಂಡಿದ್ದೀನಿ, ಅದಕ್ಕೆ ಚಳಿ ಜ್ವರ ತರ ಬಂದ್ಬಿಟ್ಟಿತ್ತನ, ಅದಕ್ಕೆ ಅವ್ರು ನೋಡಿ ತುಂಬಾ ಎರಡು ದಿನ ಚಳಿ ಜ್ವರ ತರ ಬಂದಿತ್ತಂತ gilli ನಟ ಅವ್ರು ಹೇಳ್ತಾರೆ ಅಂತ ಹೇಳ್ಬೋದು.
ಆಮೇಲೆ ಒಂದ್ಸತಿ ನೋಡ್ಬಿಟ್ಟು ಸ್ಮೈಲ್ ಕೊಡ್ತಾರೆ ಆಲ್ರೆಡಿ. ಅದಾದ್ಮೇಲೆ ಬಂತವ್ರೆ ತಿರ್ಗಾ ಒಂದ್ಸತಿ ಎತ್ತುತ್ತಾ ಇರ್ತಾರೆ. ಅದೇನೋ ಮಾತಾಡ್ತಾರೆ ಅಲ್ಲಿ ಲೈವ್ ಅಲ್ಲಿ ಕಟ್ ಆಗುತ್ತೆ. ಅರೆ ಎಪಿಸೋಡ್ ಅಲ್ಲಿ ಬಂತವ್ರು ಅವ್ರು ಏನ್ ಮಾತಾಡಿದಾರೆ ಅಂತ ತೋರಿಸಿಲ್ಲ.
ಇದರಲ್ಲಿ ಆಲ್ರೆಡಿ ತಿಳಿಸ್ಕೊಟ್ಟಂಗೆ gilli ನಟಂಗೆ ಜ್ವರ ಬಂದಿತ್ತು, ಆದ್ರೆ ಅವ್ರು ಯಾರು ಕೂಡ ಅಂತ ಹೇಳ್ಕೊಂಡಿಲ್ಲ ಅಂತ ಹೇಳ್ಬೋದು.
ಅಲ್ಲಿ ಏನೋ ಒಂದ್ ಸ್ವಲ್ಪ ಮಾತಾಡ್ತಾರೆ, ಕಾವ್ಯ ಏನೋ ಅಂತಾರೆ, ಅದು ಕಟ್ ಆಗಿದೆ. ಅರೆ ಸುಮ್ನೆ ಕೂತ್ಕೊಳ್ಳೋ ಕೇಳು ಅಂತಾನು ಏನೋ ಅಂತಾರೆ, ಅದು ಕಟ್ ಆಗಿದೆ.
ಯಾಕಂದ್ರೆ ಅವ್ರು ಏನಾದ್ರು ಪದೇ ಪದೇ ಹೋದಾಗ ಬೆಡ್ಶೀಟ್ ಹಾಕೊಂಡ್ ಮಲ್ಕೊಂಡಿರ್ತಾರಲ್ಲ, ಅವಾಗಲೇ ಗೊತ್ತಾಗ್ತದೆ ಅವ್ರಿಗೆ ಸ್ವಲ್ಪ ಜ್ವರ ಬಂದಿತ್ತು, ಆದ್ರೆ ಯಾರ ಮುಂದೆ ಹೇಳ್ಕೊಂಡಿರಲಿಲ್ಲ ಅಂತ ಹೇಳ್ಬೋದು ಇದರಲ್ಲಿ.
ಅದಕ್ಕೆ ಇವಾಗ ಒಂತಾರೆ ರಾಶಿಕಾ ಅವ್ರು ಹೇಳ್ತಾರೆ, ಅರೆ ನಾನ್ ಎದುರುತ್ತಿದ್ದಿದ್ದು ಬಂತು ಅಂದ್ರೆ ನಮ್ ಚಿಕ್ಕಮ್ಮಂಗೆ ಅಂತ ಹೇಳ್ತಾರೆ. ಅಂದ್ರೆ ಅಷ್ಟೊಂದು ತರಲೆ ಮಾಡ್ತಿದ್ದೆ, ಕೊಟ್ಟು ಕೂರ್ಸಿದ್ರು ಅಂತ ಹೇಳ್ತಾರೆ.
ಆದ್ರೆ gilli ನಟ ಅವ್ರು ಸುಮಾರು ಸತಿ ಹೇಳಿದ್ದಾರೆ, ಕಾವ್ಯನ್ ಕಣ್ಣು ನೋಡಿದ್ರೆ ಸ್ವಲ್ಪ ಭಯ ಆಗುತ್ತೆ ಹಾಗೆ ಈಗ ಅಂತಂದು.
ಅವಾಗ ಕಾವ್ಯ ಅವ್ರು ಹೇಳ್ತಾರೆ, ನಮ್ಮ ಅಕ್ಕನ ಪಾಪು ಅವ್ರಿಗಿಂತ ನನ್ಗೆ ಎದುರದು ಅಂತ ಹೇಳ್ತಾರೆ.
ಆದ್ರೆ ಕೆಲವೊಬ್ರು ಅದನ್ನ ಅಷ್ಟೊಂದು ಇದನ್ನ ತಗೊಂಡಿಲ್ಲ ಅಂತಂದ್ರೆ ಸೀರಿಯಸ್ ಆಗಿ ತಗೊಂಡಿಲ್ಲ ಅಂತ ಹೇಳ್ಬೋದು.
ಆಮೇಲೆ ಹಾಗೆ ಹೇಳ್ತಾರೆ, ಚಿಕ್ಕಿಗೆ ಏನಾದ್ರು ಫೋನ್ ಮಾಡ್ತೀನಿ ಅಂದ್ರೆ ಎದುರ್ಕೋತಾನೆ, ಅದಕ್ಕೆ ಅವ್ರ ಫ್ರೆಂಡ್ ನನ್ನ ವಿಲನ್ ಮಾಡ್ಬಿಟ್ಟಿದ್ದಾರೆ ಅಂತ ಹೇಳ್ತಾರೆ.
ಎಲ್ಲರೂ ಸ್ವಲ್ಪ ನೆಗ್ಲೆಕ್ಟ್ ಮಾಡಿದ್ರೆ ಅಂತ ಹೇಳ್ಬೋದು.
ಅವಾಗ ಅಲ್ಲಿ ಧನು ಅವ್ರು ಹೇಳ್ತಾರೆ, ಇನ್ನೇನು ನಿನ್ ಕಣ್ಣು ನೋಡಿದ್ರೆ ಗಿಲ್ಲಿನೇ ಭಯ ಬೀಳ್ತಾನೆ, ಇನ್ನ ಆ ಮಗು ಭಯ ಬೀಳಲ್ವಾ ಅಂತ ಹೇಳ್ತಾರೆ.
ನೀವು ಅವಾಗಲೇ ಲೈವ್ ಅಪ್ಡೇಟ್ ಅಂದ್ರೆ ಲೈವ್ ನೋಡ್ತಾ ಇದ್ರೆ ಗೊತ್ತಾಗುತ್ತೆ, ಎರಡು ದಿನ ಕಿಚನ್ ಅಲ್ಲಿ ನೋಡಿದ್ರೆ ಹೋಗಿ ಬೆಡ್ಶೀಟ್ ಹೊತ್ಕೊಂಡು ಮಲ್ಕೊಂತ ಇದ್ರು, ಯಾಕಂದ್ರೆ ಜ್ವರ ಬಂದಿತ್ತು ಯಾರ ಮುಂದೆ ಹೇಳ್ಕೊಂಡಿಲ್ಲ ಅಂತ ಹೇಳ್ಬೋದು gilli ನಟ ಅವ್ರು.
ಅದಕ್ಕೆ ಅಲ್ಲಿ gilli ಅವ್ರು ಹೇಳ್ತಾರೆ, ಹ್ಮ್ ಮತ್ತೆ ಇನ್ನೇನಣ್ಣ, ಒಂದ್ ಎರಡು ದಿವಸ ಚಳಿ ಜ್ವರ ಎಲ್ಲ ಬಂದ್ಬಿಟ್ಟಿತ್ತಣ್ಣ, ಅದಕ್ಕೆ ಬೆಡ್ಶೀಟ್ ಹೊಚ್ಕೊಂಡ್ ಮಲಗಿದೆ ಅಂತ ಟ್ರೈ ಮಾಡ್ಕೊತಿದಾರೆ ಅಥವಾ ಬೇರೆಯವ್ರಿಗೆ ಏನಾದ್ರು ಚಮಕ್ ಕೊಡ್ಬೇಕು ಅನ್ನೋ ರೀತಿ ಮಾತಾಡಿದ್ರೆ ಒಂದು ಗೊತ್ತಾಗ್ತಿಲ್ಲ.
ಅದಕ್ಕೆ gilli ನಟ ಅವ್ರು ಹೇಳ್ತಾರೆ, ಒಂಥರ ಏನೋ ಅವ್ರು ಮಾತಾಡ್ಸಕ್ ಅರೆ ನಿಮ್ಗೆ ನಾನು ಆಲ್ರೆಡಿ ತಿಳಿಸ್ಕೊಂಡಂಗೆ gilli ಅವ್ರಿಗೆ ಜ್ವರ ಬಂದಿತ್ತು, ಅದು ಯಾರ ಜೊತೆನೂ ಕೂಡ ಹೇಳ್ಕೊಂಡಿರ್ಲಿಲ್ಲ.
ಮತ್ತೆ ಇನ್ನೇನು ಮತ್ತೆ ಅವ್ರೊಂದು ಹೇಗಿದ್ರು ಮಾತಾಡ್ತಿರಲ್ಲ ಕಾವ್ಯ ಅವರು, ಅದಕ್ಕೆ ಒಂದು ಟಾಂಟ್ ಕೊಡ್ತಾರೆ ಅಂತ ಹೇಳ್ಬೋದು ಇಲ್ಲಿ gilli ನಟ ಅವರು.
ಅರೆ ಎರಡು ದಿವಸದಿಂದ ಲೈವ್ ನೋಡೋರು ಗೊತ್ತಾಗಿರುತ್ತೆ, ಏನಲ್ಲಿ ಕಿಚನ್ ಅಲ್ಲಿ ಬೆಡ್ಶೀಟ್ ಹೊಚ್ಕೊಂಡೇ ಮಲಗಿದ್ರಲ್ಲ, ಅವ್ರಿಗೆ ಜ್ವರ ಬಂದಿತ್ತು.
ಯಾವ ರೀತಿ ಅಂದ್ರೆ ಇನ್ನೇನು ಮತ್ತೆ ಅವ್ರ ಕಣ್ಣು ನೋಡಿದ್ರೆ ನನಗೆ ಭಯ ಆಗ್ತಿದೆ, ಅದಕ್ಕೆ ಚಳಿ ಜ್ವರ ಬಂದಿತ್ತು, ಅದಕ್ಕೆ ಬೆಡ್ಶೀಟ್ ಹೊತ್ಕೊಂಡು ಮಲ್ಕೊಂಡಿದ್ದೆ ಅಂತ ಹೇಳ್ತಾರೆ ಇಲ್ಲಿ gilli ನಟ ಅವರು.
ಬಟ್ ಆದ್ರೆ ಯಾರ ಜೊತೆನೂ ಕೂಡ ಹೇಳ್ಕೊಂಡಿರ್ಲಿಲ್ಲ. ಒಟ್ನಲ್ಲಿ gilli ಅವ್ರು ಈ ತರ ಹೇಳ್ತಾರೆ, ಅರೆ ತುಂಬಾ ಸತಿ ಹೇಳಿದ್ರೆ ಕಾವ್ಯನ್ ಕಣ್ಣು ನೋಡ್ರೆ ಭಯ ಆಗುತ್ತೆ ಅಂತ. ಅರೆ ಸುಮ್ನೆ ಹೇಳ್ತೀರಾ, ನಿಜವಾಗ್ಲೂ ಭಯ ಆಗ್ತಿದೋ ಗೊತ್ತಿಲ್ಲ.
ಇದರಲ್ಲಿ ಎಪಿಸೋಡ್ ಅಲ್ಲಿ ಯಾವ ರೀತಿ ಮಾತಾಡೋದಾದ್ರೆ ಅಂದ್ರೆ ಎಪಿಸೋಡ್ ಒಂದೇ ಒಂದು ಕ್ಲಿಪ್ ಹಾಕಿದ್ರು, ಅದು ಕಾವ್ಯವ್ರನ್ನ gilli ನಟ ಅವ್ರು ಮಾತಾಡ್ಸೋದನ್ನ.
ಒಟ್ನಲ್ಲಿ ಇವಾಗ ಬಂತವ್ರೆ ಮಾತಾಡ್ತಲ್ವಲ್ಲ ಈ ತರ ಹೇಳ್ತಾರೆ. ಇನ್ನೇನ್ ಮತ್ತೆ ನಾನು ನೋಡ್ಬಿಟ್ಟಿದ್ದೆ, ಅದಕ್ಕೆ ಒಂದ್ ರೀತಿ ಚಳಿ ಜ್ವರ ಹೋಗ್ಬಿಟ್ಟಿತ್ತು, ಅದಕ್ಕೆ ಬೆಡ್ಶೀಟ್ ಹೊಚ್ಕೊಂಡ್ ಮಲಗಿದೆ ಅಂತ ಹೇಳ್ತಾರೆ.
ಅದು ಏನು ಮಾತಾಡಿದ್ರು ಅನ್ನೋದು ಸ್ವಲ್ಪ ಸರಿಯಾಗಿ ತೋರಿಸಲೇ ಇಲ್ಲ ಅಂತ ಹೇಳ್ಬೋದು. ಲೈವ್ ಎಪಿಸೋಡ್ ಬಂದಾಗಲೂ ಕೂಡ ಸ್ವಲ್ಪ ಅದನ್ನ
ಇದೆಲ್ಲ ಅದಾದ್ಮೇಲೆ ಬಂತು ಅಂದ್ರೆ ಅವ್ರ ಇಷ್ಟೆಲ್ಲ ಮಾತುಕತೆ ಆದ್ಮೇಲೆ ಬಂತು ಅಂದ್ರೆ ಟಾಸ್ಕ್ ಅಲ್ಲಿ ಏನು ನೀವು ಎಪಿಸೋಡ್ ನೋಡಿರ್ತೀರಾ, ಒಂದೇ ಒಂದು ಕ್ಲಿಪ್ ಹಾಕಿದ್ರು.
ಅಷ್ಟೊಂದು ಕ್ಲಾರಿಟಿ ಕೊಡ್ಲಿಲ್ಲ ಅಂತ ಹೇಳ್ಬೋದು. ಇದರಲ್ಲಿ ಎಪಿಸೋಡ್ ನೋಡೋ ಪ್ರಕಾರ ಅಂತ ಬಂದ್ರೆ ಅದರಲ್ಲಿ ಯಾರು ಜನ ಕೂತಿರ್ತಾರೆ ಅಂದ್ರೆ ರಕ್ಷಿತಾ, gilli ಮತ್ತೆ ಕಾವ್ಯ ಅವರು ಒಂದ್ ಸೈಡ್ ಕೂತಿದ್ದಾರೆ ಅಂತ ಹೇಳ್ಬೋದು.
ಬಟ್ ಇವಾಗ ಏನಾಗ್ತು ಅಂತ ತಿಳಿಸ್ಕೊಡ್ತೀನಿ.
ಮತ್ತೆ gilli ನಟ ಅವರು ಬೇರೆ ಚೇರ್ ಅಲ್ಲಿ ಕೂತಿದ್ದಾರೆ ಅಂತ ಹೇಳ್ಬೋದು.
ಅರೆ ಕಾವ್ಯ ರಕ್ಷಿತಾ gilli ಅವ್ರು ಕೂತಿರ್ತಾರೆ.
ಇದರಲ್ಲಿ gilli ನಟ ಅವರು ಕಾವ್ಯ ಮಾತಾಡ್ಸ್ಬೇಕಂತ ಒಂಥರ ಶಕ್ತಿ ಪ್ರದರ್ಶನ ತೋರ್ಸಕ್ಕೋಸ್ಕರ ಮಾಡಿದ್ರು ಅಥವಾ ಹೇಗಾದ್ರು ಚಮಕ್ ಕೊಡ್ಬೇಕು ಆ ರೀತಿಯಿಂದ ಕೊಡಬೇಕು ಅಂತ ಮಾಡಿದ್ರೆ ಒಂದು ಗೊತ್ತಾಗ್ಲಿಲ್ಲ.
ಅರೆ gilli ಅವರು ಸಪ್ರೇಟ್ ಚೇರ್ ಅಲ್ಲಿ ಕೂತಿರ್ತಾರೆ. ಅಲ್ಲಿ ಕಾವ್ಯ ಮತ್ತೆ ಇವರು ರಕ್ಷಿತ್ ಅವ್ರು ಬಂತವ್ರೆ ಒಂದು ಟೇಬಲ್ ಮೇಲೆ ಕೂತಿರ್ತಾರೆ. ಅಲ್ಲಿ gilli ಅವ್ರು ಬಂತವ್ರೆ ಆ ಟೇಬಲ್ ನ ಎತ್ತುತ್ತಾ ಇರ್ತಾರೆ. ಅವ್ರು ಒಂದ್ಸತಿ ನೋಡ್ಬಿಟ್ಟು ಸ್ಮೈಲ್ ಕೊಡ್ತಾರೆ ಅವರೇನೆ.
ಯಾಕಂದ್ರೆ ಅವರು ಒಂದು ಟೇಬಲ್ ನ ಕೂತಿರ್ತಾರಲ್ಲ, ಕೂತಾಗ ಅದನ್ನ ಸ್ವಲ್ಪ ಟೇಬಲ್ ನ ಎತ್ತಕ್ಕೆ ಟ್ರೈ ಮಾಡ್ತಾರೆ ಅಂತ ಹೇಳ್ಬೋದು.
ಅದಾದ್ಮೇಲೆ ಬಂತವ್ರೆ ತಿರ್ಗಾ ಒಂದ್ಸತಿ ಎತ್ತುತ್ತಾ ಇರ್ತಾರೆ. ಅದೇನೋ ಮಾತಾಡ್ತಾರೆ ಅಲ್ಲಿ ಲೈವ್ ಅಲ್ಲಿ ಕಟ್ ಆಗುತ್ತೆ.
ಅದಕ್ಕೆ ಕಾವ್ಯ ಅವರು ಒಂದು ಸಣ್ಣದೊಂದು ಚಿಕ್ಕದೊಂದು ಸ್ಮೈಲ್ ಕೊಡ್ತಾರೆ ಅಂತ ಹೇಳ್ಬೋದು.
ಅವ್ರ ಎಪಿಸೋಡ್ ಅಲ್ಲಿ ಬಂತವ್ರೆ ಅವ್ರು ಏನ್ ಮಾತಾಡಿದ್ದಾರೆ ಅಂತ ತೋರಿಸಿಲ್ಲ.
ಅದರಲ್ಲಿ ಎಪಿಸೋಡ್ ನೋಡೋ ಪ್ರಕಾರ ಏನಂತಂದ್ರೆ ಕಾವ್ಯ ಅವ್ರ ಜೊತೆ ಸ್ವಲ್ಪ gilli ಅವ್ರು ಮಾತಾಡಿದ್ರಂತ ಟ್ರೈ ಮಾಡಿದ್ರೆ ಅದನ್ನ ಎಪಿಸೋಡ್ ಮಾತ್ರ ತೋರಿಸಿಲ್ಲ.
ಅಲ್ಲಿ ಏನೋ ಒಂದ್ ಸ್ವಲ್ಪ ಮಾತಾಡ್ತಾರೆ, ಕಾವ್ಯ ಅವ್ರು ಏನೋ ಅಂತಾರೆ, ಅದು ಕಟ್ಟಾಗಿದೆ. ಅವ್ರೆ ಸುಮ್ನೆ ಕುತ್ಕೊಳ್ಳೋ ಗಿಡ ಅಂತಾನೋ ಏನೋ ಅಂತಾರೆ, ಅದು ಕಟ್ಟಾಗಿದೆ. ಆಮೇಲೆ gilli ಅವ್ರು ಬಂತವ್ರೆ ಬೇಕು ಅಂತ ಟಚ್ ಅಪ್ ಮಾಡ್ತಾ ಇರ್ಬೋದು.
ಯಾಕಂದ್ರೆ ಅಲ್ಲಿ ಅವ್ರು ಯಾವ ರೀತಿ ಮಾತಾಡಿದ್ರೆ ಲೈವ್ ಅಲ್ಲಿ ಕೂಡ ಸ್ವಲ್ಪ ಕಟ್ ಮಾಡಿದ್ರೆ ಮತ್ತೆ ಎಪಿಸೋಡ್ ತೋರಿಸ್ತಾರಂತ ನೋಡಿದ್ರೆ ಎಪಿಸೋಡ್ ಕೂಡ ತೋರಿಸಲಿಲ್ಲ ಅಂತ ಹೇಳ್ಬೋದು.
ಅರೆ ಬೇಕು ಬೇಕು ಅಂತ ಟೇಬಲ್ ಮೇಲೆ ಟಮಟೆ ಹೊಡಿಯೋದು, ಸಖತ್ ಒಂದ್ ರೀತಿ ಜಾಲಿಯಲ್ಲಿ ನಕ್ಕಂಡ್ ಆಡ್ಕೊಂಡು ಮಾತಾಡ್ತಾ ಇರೋದಾಗಿರ್ಬೋದು.
ಇದರಲ್ಲಿ gilli ನಟ ಏನಂದ್ರೆ ಎಲ್ಲಾದ್ರೂ ಸ್ವಲ್ಪ ಚೆನ್ನಾಗಿರ್ಬೇಕು, ಎಲ್ಲಾದ್ರೂ ಸ್ವಲ್ಪ ಮಾತಾಡ್ಸ್ಬೇಕು ಅನ್ನೋ ಟ್ರೈ ಮಾಡ್ತಿದ್ದಾರೆ ಅಂತ ಹೇಳ್ಬೋದು.
ಅರೆ ಬೇಕು ಬೇಕು ಅಂತ ಉರ್ಸ್ತಿದಾರೋ ಇಲ್ಲ ಟ್ರೈ ಮಾಡ್ತಿದಾರೋ ಗೊತ್ತಿಲ್ಲ. ನಿಮ್ಗೆ ಅನ್ಸುತ್ತೆ ಅಂತ ಕಮೆಂಟ್ ಮಾಡಿ.
ಕಾವ್ಯ ಅವ್ರನ್ನ ಯಾಕೆ ಮಾತಾಡ್ಸ್ಬೇಕಂತ ಟ್ರೈ ಮಾಡ್ತಾರೆ ಅಂತ ಗೊತ್ತಾಗ್ತಿಲ್ಲ gilli ನಟ ಅವರು.
ಆಮೇಲೆ ತಿರ್ಗಾ ಟೇಬಲ್ ಎತ್ತಾರೆ, ರಕ್ಷಿತ್ ಅವ್ರು ಸುಮ್ನೆ ಕುತ್ಕೊಳ್ಳೋ ಅಂತ ಹೇಳ್ತಾರೆ.
ಯಾಕಂದ್ರೆ ಅವರು ಬಿಟ್ಟಿದ್ದಾರೆ ಅಂತ ಅಂದ್ಕೊಂಡು ಸುಮ್ಮನೆ ಇರ್ಬೇಕು ತಾನೆ ಇವರು.
ಅದಕ್ಕೆ ಆಮೇಲೆ ಅಲ್ಲಿ ಕಾವ್ಯ ಬಂತಾರೆ, ಅವ್ರಿಗೆ ಹೇಳ್ತಾರೆ, ನೋಡಿ ಕುತ್ಕೊಳ್ಳೋದ್ ಬಿಡ್ತಾರೆ ಹೆಂಗಾಡ್ತಿದ್ದಾನೆ ಅನ್ನೋ ತರ ಹೇಳ್ತಾರೆ.
ಅದರಲ್ಲೂ ಕೂಡ ಇವರು ಮೇಲ್ ಬಿದ್ದು ಮಾತಾಡ್ಸಕ್ ಹೋಗ್ತಾರೆ. gilli ನಟ ಯಾಕೋ ಈ ತರ ಸರಿ ಅನಿಸ್ತಾ ಇಲ್ಲ ಅಂತ ಹೇಳ್ಬೋದು. ಯಾಕಂದ್ರೆ ಅಷ್ಟೊಂದೆಲ್ಲ ಮಾತಾಡ್ಸಿದ್ರು ಕೂಡ ಇವರು ಸೈಲೆಂಟ್ ಆಗಿ ತಮ್ಮ ಪಾಡಿ ತಾವಿದ್ದಾರೆ ಅಂತಂದ್ರೆ ಎಷ್ಟು ಇದ್ರಲ್ಲಿ ಗೊತ್ತಾಗುತ್ತೆ.
ಅದಕ್ಕೆ ಸುಮ್ನೆ ಕುತ್ಕೊಳ್ಳೋ gilli ಅಂತ ಅವ್ರು ಹೇಳ್ತಾರೆ. ಅದಾದ್ಮೇಲೆ ಬಂತವ್ರೆ ಅಲ್ಲಿ ಗೇಮ್ ಕಡೆ ಒಂದ್ ಸ್ವಲ್ಪ ಮಾತಾಡ್ತಾರೆ. ಅವಾಗ ಕಾವ್ಯವರು ಕೂಡ ಎಂಜಾಯ್ ಎಂಜಾಯ್ ಅಂತ ಮಾತಾಡ್ತಾರೆ.
ಇಲ್ಲಿವರೆಗೂ gilli ನಟ ಬೇಕಿತ್ತು, ಈಗ ಅವ್ರ ಒಂದು ರೇಂಜಿಗೆ ಬಂದಾರಲ್ಲ, ಅದಕ್ಕೋಸ್ಕರ gilli ನಟ ಅದು ಏನೋ ಇಗ್ನೋರ್ ಮಾಡ್ತಿದ್ರು ಅಂತ ಹೇಳ್ಬೋದು ಕಾವ್ಯ ಅವರು.
ಆಮೇಲೆ ಬಂತವ್ರೆ ತಿರ್ಗಾ ಆ ತರ ಟೇಬಲ್ ನ ಎತ್ತುತ್ತಾರಲ್ಲ, ರಕ್ಷಿತ್ ಅವ್ರ ಏನ್ ವೀಕೆಂಡ್ ಅಲ್ಲಿ ಹೇಳಿರ್ತಾರಲ್ಲ, ಅವರೇ ದೂರ ಆಗಲ್ಲ, ಒಂದ್ ರೀತಿ ಎಂಜಾಯ್ ಮಾಡ್ತಿರ್ತಾರೆ ಅಂತ.
ಇದರಲ್ಲಿ ಸರಿ ಹೇಳ್ಬೇಕಂದ್ರೆ gilli ನಟ ಅವರು ಒಂದು ಯಾವ ರೀತಿ ಮಾತಾಡ್ಸ್ಬೇಕಂತ ಅನ್ಕೊಂಡು ಅವ್ರ ಟೇಬಲ್ಗಳು ಬಡಿಯೋದು ಅಥವಾ ಟಮಟೆ ಬಡದ್ರ ಲೆಕ್ಕ ಒಂಥರ ಏನೋ ಟೇಬಲ್ ಸ್ವಲ್ಪ ಸದ್ ಮಾಡೋದು ಮಾಡ್ತಿದ್ರಲ್ಲ, ಒಟ್ಟಾರೆ ಅವ್ರಿಗೆ ಏನಾದ್ರು ಒಂದು ಚಮಕ್ ಕೊಡ್ಬೇಕು ಒಂಥರ ಏನೋ ಅವ್ರಿಗೆ ಉರ್ಸ್ಬೇಕು ಅನ್ನೋ ರೀತಿನೇ ಮಾತಾ ಮಾಡ್ತಿದಾರೆ ಅಂತ ಹೇಳ್ಬೋದು.
ಅದಕ್ಕೆ ಅಲ್ಲಿ ರಕ್ಷಿತ್ ಅವ್ರನ್ನ ಕೇಳ್ತಾರೆ, ಇದನ್ನ ನೋಡ್ತಿದ್ಯಲ್ಲ ನೀನು, ಒಂದ್ ರೀತಿ ನಾನು ಎಂಜಾಯ್ ಮಾಡ್ತಿದ್ದೀನಿ ಅಂತ ನಿಂಗೆ ಅನ್ಸುತ್ತಾ ಅಂತ ಕೇಳ್ತಾರೆ. ರಕ್ಷಿತ್ ಅವ್ರು ಇಲ್ಲ ಅಂತ ಹೇಳ್ತಾರೆ. ಆಮೇಲೆ ಕಾವ್ಯ ಅವ್ರು ಹೇಳ್ತಾರೆ, ಇದೇ ತಾನೇ ಇಷ್ಟು ದಿವಸ ಆಗ್ತಿದ್ದು ಅಂತ ಹೇಳ್ತಾರೆ.
ಇದರಲ್ಲಿ ಅಷ್ಟೆಲ್ಲ ಆದ್ಮೇಲೆ ರಕ್ಷಿತ್ ಅವ್ರು ಹೇಳ್ತಾರೆ ಸುಮ್ ಕೂತ್ಕೊಳ್ಳೋ ಟೇಬಲ್ ಯಾಕೆ ಎತ್ತಿ ಅಂತ ಹೇಳಿದಾಗ ಸುಮ್ಮನೆ ಕೂತ್ಕೊಂತಾರೆ ಅಂತ ಹೇಳ್ಬೋದು.
ಅವ್ರು ಇಷ್ಟು ದಿವಸ ಇವರು ಹಿಂಗೆ ಇದ್ರ ಏನಾರು ಈ ತರ ಏನಾರು ತಮಾಷೆ ಮಾಡಿದಾಗ ಅವರು ಇದೇ ತರ ಆಡ್ತೀರಾ?
ಅಂತಂದ್ರೆ ಕಾವ್ಯ ಅವರು ಧನುಷ್ ಅವರು ಹೇಳ್ತಾರೆ, ಕ್ಯಾಪ್ಟನ್ ಇದ್ದಾರೆ ಧನುಷ್ ಅವರಿಗೆ, ಅವ್ರಿಗೆ ಹೇಳ್ತಾರೆ ನೋಡಿ ಇಲ್ಲಿ ಕುತ್ಕೊಳಕ್ ಬಿಡ್ತಾ ಇಲ್ಲ ಇವರು ಈ ತರ ಕಿಡ್ಲೆ ಕೊಡ್ತಾವ್ರ ಅಂತಂದು.
ಅದ್ರ ಬಗ್ಗೆ ನೀವೇ ಕಮೆಂಟ್ ಮಾಡಿ ಹೇಳಿ. ಆಮೇಲೆ ಹಿಂಗೆ ಆಡ್ತಿ ತಾನೆ ಅಂತಂದ್ರೆ ತಿರ್ಗಾ ಅಲ್ಲಿ gilli ಅವ್ರ ಟೇಬಲ್ ಎತ್ತುತ್ತಾನೆ ಇರ್ತಾರೆ. ರಕ್ಷಿತ್ ಅವರು ಅದ್ರ ಮೇಲೆ ವಾಟರ್ can ಇರುತ್ತೆ, ಎಸೆತಾರೆ, ಒಂದು ಸಪ್ರೇಟ್ ತಗೊಂಡ್ ಹೋಗ್ತಾರೆ.
ಅದಕ್ಕೆ ಧನುಷ್ ಅವರು ಹೇಳ್ತಾರೆ ಸುಮ್ ಕುತ್ಕೊಳ್ಳೋ gilli ಅಂತಂದು ಅವ್ರಿಗೆ ಒಂದ್ ಸ್ವಲ್ಪ ಟಾಂಟ್ ಕೊಡ್ತಾರೆ ಅಂತ ಹೇಳ್ಬೋದು.
ಅದಾದ್ಮೇಲೆ ತಿರ್ಗಾ ಅವ್ರು ಒಬ್ಬರೇ ಕೂತಿರ್ತಾರೆ, ಅದೇ ತರ ಎತ್ತುತ್ತಾನೆ ಇರ್ತಾರೆ.
ಅಲ್ಲಿ ಬಂತಂದ್ರೆ ಇಲ್ಲಿ ಸ್ವಲ್ಪ ಗೇಮ್ ಕಡೆ ಮಾತಾಡ್ತಾರೆ ಅಂತ ಹೇಳ್ಬೋದು.
ಅದಾದ್ಮೇಲೆ ಬಂತಾರೆ ಎದ್ದೋಗ್ತಿರ್ಗ ನೆಲದ ಮೇಲೆ ಕೂತ್ಕೋತಾರೆ.
ಮತ್ತೆ ಎಂಜಾಯ್ ಎಂಜಾಯ್ ಅಂತ ಹೇಳ್ತಾರೆ ಅಂತ ಹೇಳ್ಬೋದು ಇಲ್ಲಿ ಕಾವ್ಯ ಅವ್ರ.
ತಿರ್ಗಾ ಆಮೇಲೆ ಆ ತರ ಹೋಗಿ ಮುಟ್ತಾರೆ, ಕುತ್ಕೊಳ್ಳೋಣ ಕುತ್ಕೊಳ್ಳೋ ಗಿಡ ಅಂತ ಹೇಳ್ತಾರೆ.
ಸರಿ ಹೇಳ್ಬೇಕಂದ್ರೆ ಈ ರಕ್ಷಿತ್ ಅವರು ಒಂದು ವೀಕೆಂಡ್ ಅಲ್ಲಿ ಬಂದಾಗ ಒಂದು ಹೇಳ್ತಾರಲ್ಲ ಮಾತು, ಒಟ್ಟಾರೆ ಹೇಳ್ಬೇಕಂದ್ರೆ ಅವರು ಯಾವ್ದೇ ರೀತಿಯಿಂದ ಬಿಟ್ಕೊಡಲ್ಲ.
ತಿರ್ಗಾ ಬಂದು ಟೇಬಲ್ ಮೇಲೆ ಕೂತ್ಕೋತಾರೆ. ಅದಾದ್ಮೇಲೆ ಬಂತಾರೆ ತಿರ್ಗಾ ಟೇಬಲ್ನ ಎತ್ತಲ್ಲ gilli ಅವ್ರು ಬಂತು ಅದಾದ್ಮೇಲೆ ಇನ್ನೊಂದು ಟಾಸ್ಕ್ ಬಂದ್ರೆ ಒಳಗಡೆ ಬಂದ್ಮೇಲೆ ಡೋರ್ ಕಾವ್ಯವರು ಹೋಗ್ತಾ ಇರ್ತಾರೆ.
ಯಾಕಂದ್ರೆ ಅವರು gilli gilli ಅಂತಂದು ಇದು ಮಾಡ್ತಾರೆ, ವಾಪಸ್ ನೋಡಿದ್ರೆ ವೀಕೆಂಡ್ ಬಂದಾಗ gilli ಪಕ್ಕನ ಕೂತ್ಕೊಂಡ್ರೆ ಅಂತ ಒಂದು ಟಾಂಟ್ ಕೊಡ್ತಾರಲ್ಲ, ಅದೇ ರೀತಿನೇ ಇದ್ರಲ್ಲಿ ಇವ್ರು ರಕ್ಷಿತ್ ಅವರು ಹೇಳಿದ ರೀತಿಗೆ ಕಾವ್ಯರು ಟಾಂಟ್ ಕೊಡ್ತಾರೆ ಅಂತ ಹೇಳ್ಬೋದು.
ಡೋರ್ನ ಹಿಡ್ಕೋತಾರೆ gilli ಅವರು. ಅರೆ ನೀವು ಸ್ಕ್ರೀನ್ ಮೇಲೆ ಪಿಕ್ಚರ್ ನೋಡಿ ಗೊತ್ತಾಗುತ್ತೆ, ಯಾವುದೇ ರೀತಿ ಮಾತಾಡಲ್ಲ, ಬರೀ ಲುಕ್ ಕೊಡ್ತಾರೆ ಅಂತಾನೆ ಹೇಳ್ಬೋದು.
ಇಲ್ಲಿ ಯಾವ ರೀತಿ ಅಂದ್ರೆ ಇಷ್ಟೆಲ್ಲ ಆಗ್ತಾ ಇದೆ ನಿನ್ಗೆ ಒಂಥರ ಏನೋ ಎಂಜಾಯ್ ಮಾಡ್ತೀನಿ ಅಂತ ಅನಿಸ್ತಾ ಇದೆ ನಿನ್ಗೆ, ಹಾಗೆ ಈಗ ಒಂದು ಟಾಂಟ್ ಕೊಡ್ತಾರೆ ಅಂತ ಹೇಳ್ಬೋದು.
ಅವ್ರು ಅದಾದ್ಮೇಲೆ ರಕ್ಷಿತ್ ಅವ್ರು ಬಂದ್ಬಿಡ್ತಾರೆ, ಡೋರ್ನ ಬಿಡ್ತಾರೆ. ಅರೆ ಒಂದ್ ರೀತಿ ರಕ್ಷಿತ್ ಅವ್ರು ಬರ್ತಿದ್ದಾರೆ ಅಂತ ಒಂದ್ ರೀತಿ ಡೋರ್ನ ಹಿಡ್ಕೊಂಡಿದಾರ, ಇಲ್ಲ ಬೇಕು ಬೇಕು ಅಂತ ಏನೊಂದು ಯಾವಾಗ್ಲೂ ಕೂಡ ಜಗಳ ಆದ್ಮೇಲೆ ಒಂದ್ ರೀತಿಯಲ್ಲಿ gilli ಅವ್ರು ಈ ತರ ಎಲ್ಲ ಮಾಡ್ತಿರ್ತಾರಲ್ಲ ಚೇಷ್ಟೆಗಳನ್ನ, ಅದರಿಂದ ಬೇಕು ಅಂತ ಏನಾರು ಆ ತರ ಡೋರ್ನ ಹಿಡ್ಕೊಂಡಿರೋ ಗೊತ್ತಿಲ್ಲ.
ಇದರಲ್ಲಿ ಅದಕ್ಕೆ ರಕ್ಷಿತ್ ಅವರು ಅದಕ್ಕೆ ಉತ್ತರ ಕೊಡ್ತಾರೆ, ಇಲ್ಲ ಎಂಜಾಯ್ ಮಾಡ್ತಾ ಇಲ್ಲ ಅಂತ ಒಂದು ಸೈಲೆಂಟ್ ಆಗ್ತಾರೆ ಅಂತ ಹೇಳ್ಬೋದು ರಕ್ಷಿತ್ ಅವರು. ಇದರಲ್ಲಿ ಅದಕ್ಕೆ ಕಾವೇರಿ ಹೇಳ್ತಾರೆ ಇದೇ ತಾನೇ ಇಷ್ಟು ದಿನ ಆಗ್ತಾ ಇರೋದು ಅಂತ ಹೇಳ್ತಾರೆ. ಇದರಲ್ಲಿ ಒಟ್ಟಾರೆ ಹೇಳ್ಬೇಕಂದ್ರೆ ಫ್ರೆಂಡ್ಸ್ಗಳು ಇವರು ಕಾವೇರಿ ಇಷ್ಟು ದಿನ ಈ ತರ ಇರಲ್ಲ, ಏನೋ ಅಂತಾರಲ್ಲ ಫ್ರೆಂಡ್ಸ್, ಒಂದು ಬೆಳೆಯುವಾಗ ಒಂದು ಕೈ ಬೇಕಾಗಿತ್ತು, ಬೆಳೆದಾದ್ಮೇಲೆ ಈ ಕೈ ಬೇಡ ಅನ್ನೋ ಹತ್ರ ಬಿಸಾಡಿದ್ರು ಅಂತ ನನಗನ್ನಿಸ್ತದೆ ಕೈ gilli ಅವ್ರನ್ನ.
ಅದಾದ್ಮೇಲೆ ಬಂತು ಏನೊಂದು ಟಾಸ್ಕ್ ಅನೌನ್ಸ್ ಮಾಡ್ಬೇಕಾದ್ರೆ ಏನೋ ಗೊತ್ತಿಲ್ಲ, gilli ಅವ್ರು ಯಾರಿಗಾರ ಮಾತಾಡ್ತಿರ್ತಾರೆ. ಅಲ್ಲಿ ಕಾವ್ಯ ಅವರು ತಿರುಗಿ ಒಂದು ಗುರಾಯಿಸ್ತಾರೆ. ಅದು ಅವ್ರು ಬಂದ್ರೆ ಬೇಕು ಬೇಕು ಅಂತ ಟಚ್ ಅಪ್ ಮಾಡ್ತಾ ಇರ್ಬೋದು.
ದಿನ ಅದ್ರಲ್ಲಿ ಮಾಡಿದ್ದು ಇವರು gilli ನಟ ಅವರು ಇಷ್ಟು ದಿನ ಸಪೋರ್ಟ್ ಮಾಡ್ಕೊಂಡ್ ಬಂದಾರಲ್ಲ, ಅದು ಸರಿನಾ ತಪ್ಪ ಅದ್ರ ಬಗ್ಗೆ ತಪ್ಪದೆ ಕಮೆಂಟ್ ಮಾಡಿ.
ಅರೆ ಬೇಕು ಬೇಕು ಅಂತ ಟೇಬಲ್ ಮೇಲೆ ಟಮಟೆ ಹೊಡಿಯೋದು ಸಖತ್ ಒಂದ್ ರೀತಿ ಗಾಳಿಯಲ್ಲಿ ನಕ್ಕೊಂಡು ಆ ಟೇಬಲ್ನ ಎತ್ತುತ್ತಾ ಇರೋದಾಗಿರ್ಬೋದು.
ಮತ್ತು ಕಾವ್ಯ ಅವರು ಈ ಥರ ಆಟ ಆಡ್ತಿದ್ರಲ್ಲ, ಇದ್ರ ಬಗ್ಗೆ ನಿಮ್ಮ ಒಪಿನಿಯನ್ ತಪ್ಪದೆ ಕಮೆಂಟ್ ಮಾಡಿ.
ಆದ್ರೆ ಬೇಕ್ ಬೇಕು ಅಂತ ಉಸ್ತಿದಾರೋ ಇಲ್ಲ ಉಸ್ಸಕ್ ಟ್ರೈ ಮಾಡ್ತಿದಾರೋ ಗೊತ್ತಿಲ್ಲ. ನಿಮ್ಗೆ ಏನ್ ಅನ್ಸುತ್ತೆ ಅಂತ ಕಮೆಂಟ್ ಮಾಡಿ ಹೇಳಿ. ಆಮೇಲೆ ತಿರ್ಗಾ ಟೇಬಲ್ನ ರಕ್ಷಿತ್ ಅವ್ರು ಸುಮ್ಮನೆ ಕುತ್ಕೊಳ್ಳೋ ಅಂತ ಹೇಳ್ತಿರ್ತಾರೆ.
ಒಟ್ಟಾರೆ ಹೇಳ್ಬೇಕಂದ್ರೆ gilli ಅವರು ಅವ್ರನ್ನ ಹೇಗಾರು ಮಾತಾಡ್ಸ್ಬೇಕು ಅನ್ಕೊಂಡು ಟ್ರೈ ಮಾಡ್ಕೊಂಡು ಟೇಬಲ್ ಎತ್ತೋದು ಹಾಗೆ ಹೀಗೆ ಸದ್ ಮಾಡ್ತಾರಲ್ಲ, ಆಕೆ ಅವರು ರಕ್ಷಿತ್ ಅವರು ಒಂದು ವಾಟರ್ can ಇಟ್ಟಿರ್ತಾರೆ, ಅದಕ್ಕೆ ಬಿದ್ದಿದೆ ಅಂದ್ರೆ ಚೆಲ್ಲಿತ್ತು ಅಂತ ಅನ್ಕೊಂಡು ಬೇರೆ ಕಡೆ ಇಡಕಂತ ಎದ್ದೋಗ್ತಾರೆ ಅಂತ ಹೇಳ್ಬೋದು ರಕ್ಷಿತ್ ಅವರು.
ಅದಕ್ಕೆ ಆಮೇಲೆ ಅಲ್ಲಿ ಕಾವ್ಯ ಬಂತು ಅಂದ್ರೆ ಅವ್ರು ಹೇಳ್ತಾರೆ, ನೋಡಿ ಕುತ್ಕೊಳ್ಳೋಕ್ ಬಿಡ್ತಾರೆ ಹೆಂಗ್ ಆಡ್ತಿದ್ದಾರೆ ಅನ್ನೋ ತರ ಹೇಳ್ತಾರೆ. ಅದಕ್ಕೆ ಸುಮ್ ಕುತ್ಕೊಳ್ಳೋ gilli ಅಂತ ಅವ್ರು ಹೇಳ್ತಾರೆ. ಅದಾದ್ಮೇಲೆ ಬಂತು ಅಂದ್ರೆ ಅಲ್ಲಿ ಗೇಮ್ ಕಡೆ ಒಂದ್ ಸ್ವಲ್ಪ ಮಾತಾಡ್ತಾರೆ.
ಆದ್ರೆ ಇವ್ರು ಕಾವ್ಯ ಅವ್ರನ್ನ ಕೂತಾಗ್ಲೂ ಕೂಡ ಇವರು ಟೇಬಲ್ ಎತ್ತೋದು ಇತ್ತು ಮಾಡಕತ್ತಾರಲ್ಲ, ಅದಕ್ಕೆ ಇವರು ಮುಂದೆ ಹೋಗ್ಬಿಟ್ಟು ಗಾರ್ಡನ್ ಏರಿಯಾ ಕೂತ್ಕೋತಾರೆ ಅಂತ ಹೇಳ್ಬೋದು.
ಅವಾಗ ಕಾವ್ಯ ಅವರು ಕೂಡ ಎಂಜಾಯ್ ಎಂಜಾಯ್ ಅಂತ ಮಾತಾಡ್ತಾರೆ. ಆಮೇಲೆ ಬಂತವ್ರೆ ತಿರ್ಗಾ ಆ ತರ ಟೇಬಲ್ ನ ಎತ್ತುತ್ತಾರಲ್ಲ, ಅಲ್ಲಿ ರಕ್ಷಿತ್ ಅವ್ರ ಏನ್ ವೀಕೆಂಡ್ ಅಲ್ಲಿ ಹೇಳಿರ್ತಾರಲ್ಲ, ಅವ್ರು ಅವರೇನ್ ದೂರ ಆಗಲ್ಲ, ಒಂದ್ ರೀತಿ ಎಂಜಾಯ್ ಮಾಡ್ತಿರ್ತಾರೆ ಅಂತ.
ಅವಾಗ ಹೇಳ್ತಾರೆ ಗೇಮ್ ಮಾಡೋಕೆ ಆ ಥರ ಕುತ್ಕೊಳ್ಳೋಂಗಿಲ್ಲ ಅಂತ ಹೇಳಿದಾಗ ವಾಪಸ್ ರಿಟರ್ನ್ ಬಂದು ಅಲ್ಲಿ ಟೇಬಲ್ ಕೂತ್ಕೊಂತಾರೆ ಅಂತ ಹೇಳ್ಬೋದು ಕಾವ್ಯ ಅವರು. ಅದೊಂದು ಆದ್ಮೇಲೆ ಎಲ್ಲ ಟಾಸ್ಕ್ ಮುಗಿದ ಮೇಲೆ ಯಾವ ರೀತಿ ಅಂದ್ರೆ ಇಲ್ಲಿ ಎಲ್ಲ ಟಾಸ್ಕ್ ಮುಗಿದ ಎಲ್ಲ ಒಳಗಡೆ ಹೋಗಿರ್ತಾರಲ್ಲ, ಅವಾಗ ಡೋರ್ ಪಕ್ಕ ಇರೋ ಕಾವ್ಯ ಹೋಗ್ತಿರ್ತಾರೆ.
ಅದಕ್ಕೆ ಅಲ್ಲಿ ರಕ್ಷಿತ್ ಅವ್ರನ್ನ ಕೇಳ್ತಾರೆ, ಇದನ್ನ ನೋಡ್ತಿದ್ಯಾ ನೀನು, ಒಂದ್ ರೀತಿ ನಾನು ಎಂಜಾಯ್ ಮಾಡ್ತಿದ್ದೀನಿ ಅಂತ ನಿಂಗೆ ಅನ್ಸುತ್ತಾ ಅಂತ ಕೇಳ್ತಾರೆ.
ಸಡನ್ಲಿ ಇವರು gilli ಅವರು ಫುಟೇಜ್ ನೋಡಿದ ಪ್ರಕಾರ ಏನಂದ್ರೆ ಅದರಲ್ಲಿ ಡೋರ್ ಯಾರು ಅಂದ್ರೆ ಕಾವ್ಯ ಅವ್ರಿಗೆ ಹೊರಗಡೆ ಹೋಗಿ ಬಿಡ್ತಾ ಇಲ್ಲ, ಒಂಥರ ಏನೋ ಚಮಕ್ ಕೊಡ್ತಿದಾರೆ ಅಂತ ಹೇಳ್ಬೋದು ಇದರಲ್ಲಿ.
ರಕ್ಷಿತ್ ಅವ್ರು ಇಲ್ಲ ಅಂತ ಹೇಳ್ತಾರೆ. ಆಮೇಲೆ ಕಾವ್ಯ ಅವ್ರು ಹೇಳ್ತಾರೆ, ಇದೇ ತಾನೇ ಇಷ್ಟು ದಿವಸ ಆಡ್ತಿದ್ದು ಅಂತ ಹೇಳ್ತಾರೆ. ಅವ್ರು ಇಷ್ಟು ದಿವಸ ಇವರು ಹಿಂಗೆ ಇದ್ರ, ಅವ್ರು ಏನಾದ್ರು ಈ ತರ ಏನಾದ್ರು ತಮಾಷೆ ಮಾಡಿದಾಗ ಅವರು ಇದೇ ತರ ಆಡ್ತಿದ್ರ, ಅದ್ರ ಬಗ್ಗೆ ನೀವೇ ಕಮೆಂಟ್ ಮಾಡಿ ಹೇಳಿ.
ಆಮೇಲೆ ಏನಂದ್ರೆ ಇಲ್ಲಿ ಡೋರ್ ಹಿಡ್ಕೊಂಡು ಹೋಗಾಗ ಸ್ವಲ್ಪ ಒಂದು ಮಾತಾಡೋದಿಲ್ಲ ಇಬ್ರು ಕಾವ್ಯ ಮತ್ತೆ gilli ಅವರು, ಯಾರೋ ಒಂದು ಲುಕ್ ಕೊಡ್ತಾರೆ ಅಂತ ಹೇಳ್ಬೋದು ಫ್ರೆಂಡ್ಸ್.
ಆಮೇಲೆ ಹಿಂಗೆ ಆಡ್ತಿದ್ದೆ ತಾನೆ ಅಂದ್ಮೇಲೆ ತಿರ್ಗಾ ಅಲ್ಲಿ gilli ಅವ್ರು ಟೇಬಲ್ ಎತ್ತುತ್ತಾನೆ ಇರ್ತಾರೆ.
ಇದರಲ್ಲಿ ಯಾವ ರೀತಿ ಅಂದ್ರೆ ಒಂಥರ ಬಿಡೋ ಅನ್ನೋ ತರನೇ ಬಿಡ್ತಾರೆ ಅಂತ ಸಡನ್ಲಿ ಅವಾಗ ರಕ್ಷಿತಾ ಬರ್ತಾರೆ.
ರಕ್ಷಿತ್ ಅವರು ಅದ್ರ ಮೇಲೆ ಚೆಲ್ತಾರೆ ಅಂದ್ಬಿಟ್ಟು ಸಪ್ರೇಟ್ ಕವರ್ ಮಾಡ್ತಾರೆ.
ರಕ್ಷಿತಾ ಬಂದು ನೋಡಿ ರಕ್ಷಿತಾ ಬಂದು ನೋಡಿ ಅವ್ರು ಡೋರನ್ನ ಬಿಟ್ಬಿಡ್ತಾರೆ ಅಂತ ಹೇಳ್ಬೋದು gilli ನಟ ಅವರು.
ಅದಾದ್ಮೇಲೆ ತಿರ್ಗಾ ಅವ್ರು ಒಬ್ಬರೇ ಕೂತಿರ್ತಾರೆ, ಈ ತರ ಎತ್ತುತ್ತಾನೆ ಇರ್ತಾರೆ. ಅದಾದ್ಮೇಲೆ ಬಂತಾರೆ ಎದ್ದೋಗ್ತಾರೆ, ನೆಲದ ಮೇಲೆ ಕೂತ್ತಾರೆ. ತಿರ್ಗಾ ಆಮೇಲೆ ಆ ಥರ ಹೋಗ್ ಮುಂದೆ ಎಲ್ಲ ನಿಂತ್ಕೊಳ್ಳೋಂಗಿಲ್ಲ, ಕುತ್ಕೊಳ್ಳೋಂಗಿಲ್ಲ ಅಂತ ಹೇಳಿದ್ಮೇಲೆ ತಿರ್ಗಾ ಬಂದು ಟೇಬಲ್ ಮೇಲೆ ಕುತ್ಕೋತಾರೆ.
ಬಂದಲ್ಲಿ ಟಾಸ್ಕ್ ವಿಚಾರ ಏನೋ ಮಾತಾಡುವಾಗ ಏನೋ gilli ನಟ ಅವ್ರು ಮಧ್ಯಾಹ್ನ ಮಾತಾಡಿದ್ರೆ ಅದಕ್ಕೆ ಕಾವ್ಯ ಅವರು ಒಂದು ಲುಕ್ ಕೊಡ್ತಾರೆ ಅಂತ ಹೇಳ್ಬೋದು ಇದರಲ್ಲಿ.
ಅದಾದ್ಮೇಲೆ ಬಂತಾರೆ ತಿರ್ಗಾ ಏನ್ ಟೇಬಲ್ನ ಎತ್ತಲ್ಲ gilli ಅವ್ರು ಬಂತವ್ರೆ.
gilli ನಟ ಅವ್ರು ಒಂದು ಕಮೆಂಟ್ ಕೊಡ್ತಾರೆ ಏನಂದ್ರೆ ಅದನ್ನ ಹೆಂಗ್ ಹೇಳ್ತಾರೆ ಬೇರೆ ಹೇಳ್ತಾರೆ, ನೀ ಯಾಕೆ ಈ ಕಡೆ ಗುರಾಯಿಸ್ತೀರ ಅಂತ ಒಂದು ಕಮೆಂಟ್ ಕೊಡ್ತಾರೆ ಅಂತ ಹೇಳ್ಬೋದು gilli ನಟ ಅವರು ಇದರಲ್ಲಿ.
ಅದಾದ್ಮೇಲೆ ಇನ್ನೊಂದು ಈ ಟಾಸ್ಕ್ ಎಲ್ಲ ಮುಗಿದ್ಮೇಲೆ ಒಳಗಡೆ ಹೋದ್ಮೇಲೆ ಅಲ್ಲಿ ಡೋರ್ ಹತ್ರ ಬಂತು ಅಂದ್ರೆ ಕಾವ್ಯವರು ಹೋಗ್ತಾ ಇರ್ತಾರೆ, ಡೋರ್ನ ಇಟ್ಕೋತಾರೆ gilli ಅವರು.
ಏನಾದ್ರು ಗುರಾಯಿಸಿದ್ರೆ ಕಣ್ಗುಡ್ಡೆ ಕಿತ್ತಾಕ್ಬಿಡ್ತೀನಿ ಅಂತ ಒಂದು ಕಾಮಿಡಿ ರೀತಿಯಲ್ಲಿ ಹೇಳ್ತಾರೆ ಅಂತ ಹೇಳ್ಬೋದು.
ಆದ್ರೆ ನೀವು ಸ್ಕ್ರೀನ್ ಮೇಲೆ ಪಿಕ್ಚರ್ ನೋಡಿ ಗೊತ್ತಾಗುತ್ತೆ, ಯಾವ್ದೇ ರೀತಿ ಮಾತಾಡಲ್ಲ, ಬರೀ ಲುಕ್ ಕೊಡ್ತಾರೆ ಅಂತಾನೆ ಹೇಳ್ಬೋದು.
ಒಟ್ಟಾರೆ ಹೇಳ್ಬೇಕು ಫ್ರೆಂಡ್ಸ್, ಲೈವ್ ಅಪ್ಡೇಟ್ ಬಂದು ತಿಳಿಸ್ಕೊಡೋದಾದ್ರೆ ಒಟ್ಟಾರೆ ಬಂದವರು gilli ನಟ ಅವರು ಹೇಗಾರು ಮಾಡಿ ಮಾತಾಡ್ಸ್ಬೇಕಂತಂದು ಕಾವ್ಯರನ್ನ ಟ್ರೈ ಮಾಡ್ತಾರೆ ಅಂತ ಹೇಳ್ಬೋದು.
ಆದ್ರೆ ಅದಾದ್ಮೇಲೆ ರಕ್ಷಿತ್ ಅವ್ರು ಬಂದ್ಬಿಡ್ತಾರೆ, ಡೋರ್ನ ಬಿಡ್ತಾರೆ. ಆದ್ರೆ ಅವ್ರ ರೀತಿ ರಕ್ಷಿತ್ ಅವ್ರು ಬರ್ತಿದ್ದಾರೆ ಅಂತ ಅವ್ರ ರೀತಿ ಡೋರ್ನ ಇಟ್ಕೊಂಡಿದ್ರ ಇಲ್ಲ ಬೇಕು ಬೇಕು ಅಂತ ಏನೊಂದು ಯಾವಾಗ್ಲೂ ಕೂಡ ಜಗಳ ಆದ್ರೆ ಅವ್ರ ರೀತಿ ಅಲ್ಲಿ gilli ಅವ್ರು ಈ ತರ ಎಲ್ಲ ಮಾಡ್ತಿರ್ತಾರಲ್ಲ ಚೇಷ್ಟೆಗಳನ್ನ, ಅದರಿಂದ ಬೇಕು ಅಂತ ಏನಾರು ಆ ತರ ಡೋರ್ನ ಇಟ್ಕೊಂಡಿರೋ ಗೊತ್ತಿಲ್ಲ.
ನನಗಂತೂ ಅನ್ಸೋ ಪ್ರಕಾರ gilli ನಟ ಆ ಥರ ಮಾಡೋದಕ್ಕೆ ಸರಿ ಅನಿಸ್ತಲ್ಲ. ಯಾಕಂದ್ರೆ ಇವರು ಒಂದ್ಸಲ ಅವ್ರು ಅವ್ರಿಗೆ ಏನೋ ಅಂತಲ್ಲ ಫ್ರೆಂಡ್ಸ್, ಬೆಳೆಯೋರ್ಗೆ ಒಂದು ಕೈ ಬೇಕಂತ ಬೆಳೆದಾದ್ಮೇಲೆ ಒಂದು ಕೈ ಬೇಡ ಅಂತಲ್ಲ ಥರ ಅವ್ರು ಆ ರೀತಿ ಆಟ ಆಡ್ತಿರ್ಬೇಕಾದ್ರೆ ಇವ್ರು ಯಾಕೆ ಅವ್ರನ್ನ ಪದೇ ಪದೇ ಮೇಲ್ ಬಿದ್ದು ಮಾತಾಡ್ಸಕ್ ಹೋಗ್ತಿದ್ರೆ ಅಂತ ಗೊತ್ತಾಗ್ತಿಲ್ಲ.
ಅದಾದ್ಮೇಲೆ ಬಂತು ಇನ್ನೊಂದು ಟಾಸ್ಕ್ ಅನೌನ್ಸ್ ಮಾಡ್ಬೇಕಾದ್ರೆ ಏನೋ ಗೊತ್ತಿಲ್ಲ, gilli ಅವ್ರು ಅಲ್ಲಿ ಏನೋ ಮಾತಾಡ್ತಿರ್ತಾರೆ.
ಇನ್ನೊಂದು ಇವರು ಪ್ಲಸ್ ಪಾಯಿಂಟ್ ಏನಂತಂದ್ರೆ gilli ನಟ ಅವ್ರಿಗೆ ಯಾರನ್ನಾರು ಒಬ್ರು ನಂಬಿದ್ರೆ ಅವ್ರನ್ನ ಕೊನೆ ತನಕ ಅವ್ರನ್ನ ಕೈ ಬಿಡಲ್ಲ ಅಂತಂದು ಇದ್ರಲ್ಲಿ ಕಂ ಕಂಪ್ಲೀಟ್ ಆಗಿ ಗೊತ್ತಾಗ್ತದೆ ಅಂತ ಹೇಳ್ಬೋದು.
ಅಲ್ಲಿ ಕಾವ್ಯ ಅವರು ತಿರುಗಿ ಒಂದು ಗುರಾಯಿಸ್ತಾರೆ. ಅದಕ್ಕೆ gilli ಅವ್ರು ಬಂತು ಅಂದ್ರೆ ನಾನ್ ನಿಮ್ಗೆ ಹೇಳ್ತಲ್ಲ, ಇಲ್ಲೇ ಹೇಳ್ತಾ ಇರೋದು, ಏನಾರು ತಿರ್ಗಾ ಏನಾರು ಗುರ್ಗಿರಾಯಿಸಿದ್ರೆ ಕಣ್ಕಿದಾಕ್ಬಿಡ್ತೀನಿ, ಇಲ್ಲೇ ಹೇಳ್ತಾ ಇರೋದು, ಸುಮ್ಮನೆ ಆ ಕಡೆ ತಿರ್ಕೊಂಡು ನಿಂತ್ಕೋಬೇಕಷ್ಟೇ ಅಂತ gilli ಅವ್ರು ಹೇಳ್ತಿರ್ತಾರೆ.
ಯಾವ ರೀತಿ ಇದ್ರೆ ಲೈವ್ ಅಪ್ಡೇಟ್ ಈ ರೀತಿ ಇತ್ತು. ಇದೇ ರೀತಿ ವಿಡಿಯೋಗಳು ಬರ್ತಾ ಇರುತ್ತೆ. ಮತ್ತೆ ನಿಮ್ಮ ಏನಾದ್ರು ಫ್ರೆಂಡ್ಸ್ಗಳು ಇಷ್ಟ ಆದರೆ ಈ ವಿಡಿಯೋ ಶೇರ್ ಮಾಡಿ, ತಪ್ಪದೆ ಲೈಕ್ ಮಾಡಿ.
ಮಾತಾಡ್ತಿಲ್ವಲ್ಲ ಬಟ್ ಆದ್ರೂ ಕೂಡ ಈ ತರ gilli kavya ಮಧ್ಯೆ ನಡ್ದಿದೆ. ಆಮೇಲೆ ಹಾಗೆ ಬಂತವ್ರೆ ತಿರ್ಗಾ gilli ಅವರು ಅಲ್ಲಿ ಕಾವ್ಯನ ಮಾತಾಡ್ಸಕ್ ಟ್ರೈ ಮಾಡಿದ್ದಾರೆ.
ಮುಂದಿನ ವಿಡಿಯೋ ಸಿಗೋ ಫ್ರೆಂಡ್ಸ್. ಲವ್.